ಜಿಯೋ ಪಾಲಿಟಿಕ್ಸ್ ನಲ್ಲಿ ಭಾರತದ ಚರಿಸ್ಮಾ, ಭಾರತದ ಇಮೇಜು ದಿನದಿಂದ ದಿನಕ್ಕೆ ಯಾವ ರೀತಿ ಆಕಾಶದೆತ್ತರಕ್ಕೆ ಬೆಳೀತಾ ಇದೆ ಅನ್ನೋದನ್ನ ನೀವೇ ಕಣ್ಣಾರ ವಿಟ್ನೆಸ್ ಮಾಡಿದಿರ ಸಹ. Advanced fighter jet F thirty five B ತಿರುವನಂತಪುರಂನಲ್ಲಿ ಕಾಲ್ ಮುರಿದುಕೊಂಡು ಬಿದ್ದಿರೋದು ಗೊತ್ತೇ ಇದೆ. ಅದಕ್ಕೆ ಕಾರಣ ಏನು ಅಂತಾನೂ ನಿಮಗೆ ಗೊತ್ತು. ಭಾರತದ radar system F thirty five B ನ ಸಂಪೂರ್ಣ ಆಹುತಿಗೆ ತೆಗೆದುಕೊಂಡು ಅದರ ಸಿಸ್ಟಮ್ಸ್ ನ ಹ್ಯಾಕ್ ಮಾಡಿ ಮೇಲೇಳದಂತಹ ಪರಿಸ್ಥಿತಿಗೆ ತಂದಿಟ್ಟಿದೆ. ಅದು ಪ್ರಪಂಚದಾದ್ಯಂತ ಸದ್ದಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಭೂಕಂಪನೆ ಸೃಷ್ಟಿ ಮಾಡಿತ್ತು. ಅದಕ್ಕಿಂತ ದೊಡ್ಡ ಸುದ್ದಿ ಈಗ ಹೊರಗೆ ಬರ್ತಾ ಇರೋದು, ಭಾರತದ ವಾಯುಸೇನೆ ಇಂಡಿಯನ್ ಏರ್ ಫೋರ್ಸ್ ಅಮೆರಿಕದ ಏರ್ ಫೋರ್ಸ್ ಮೇಲೆ ದಾಳಿ ಮಾಡಿತ್ತಾ? ಇದಿನ್ನೂ ಮೈನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಕವರ್ ಆಗಿಲ್ಲ. ಮುಂದೆ ಇದರ ಬಗ್ಗೆ ವಿವರವಾಗಿ ಮಾಹಿತಿಗಳು ಬರಲಿದ್ದಾವೆ. ನಿಮ್ಗೆಲ್ಲ ಗೊತ್ತೇ ಇದೆ, ಆಪರೇಷನ್ ಸಿಂಧೂರದ ನಂತರ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಶುರುವಾಯಿತು. ಭಾರತ ಪಾಕಿಸ್ತಾನದ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಏರ್ ಬೇಸ್ಗಳ ಮೇಲೆ ನಮ್ಮ ಸುಖೋಯ್ ಯುದ್ಧ ವಿಮಾನದಿಂದ ಬ್ರಹ್ಮೋಸ್ ಆರಿಸಿ ದಾಳಿ ಮಾಡಿತ್ತು. ಅದರಲ್ಲಿ ನೆನಪಿರಬಹುದು ನಿಮಗೆ, ನೂರ್ ಖಾನ್ ಏರ್ ಬೇಸ್ ಸಹ ಒಂದು. ಅದೇ ನೂರ್ ಖಾನ್ ಏರ್ ಬೇಸ್ ಅಮೆರಿಕ ವಾಯುಸೇನೆ ಕಬ್ಜಾದಲ್ಲಿತ್ತು. ಅಂದ್ರೆ ಇದು ಡೈರೆಕ್ಟ್ ಆಗಿ ಭಾರತ ತನ್ನ ಕ್ಷಿಪಣಿಯಿಂದ ಅಮೆರಿಕ ಏರ್ ಬೇಸ್ ನ ಉಡಾಯಿಸಿರೋದು. ಪ್ರಾರಂಭದಲ್ಲಿ ಅಮೆರಿಕ ಏನ್ ಹೇಳಿತ್ತು? ಭಾರತ ಮತ್ತು ಪಾಕಿಸ್ತಾನ ಪ್ಯೂರ್ಲಿ ಅವರ ಇಂಟರ್ನಲ್ ಮ್ಯಾಟ್ರು, ನಮ್ಮದೇನು ಅದರಲ್ಲಿ ಕೊಡುಕೊಳ್ಳುವಿಕೆ ಇಲ್ಲ, ಇಬ್ಬರು ಒಡೆದಾಡ್ತಾ ಇದ್ದಾರೆ, ಒಡೆದಾಡ್ಲಿ ಬಿಡಿ. ಈಗ ಹೇಳ್ತಾ ಇದ್ದ ಅಮೆರಿಕ ಅಚಾನಕ್ಕಾಗಿ ಸೀಸ್ ಫೈರ್ ಸೀಸ್ ಫೈರ್, ಶಾಂತಿ ಮಾಡ್ಕೊಳ್ಳಿ, ಶಾಂತಿ ಒಪ್ಪಂದ ಮಾಡ್ಕೊಳ್ಳಿ ಅಂತ ಎಲ್ಲಿಲ್ಲದ ಅತಿ ಉತ್ಸಾಹ ತೋರಿಸಿತ್ತು. ಈ ಎಲ್ಲ ನಾಟಕ ಯಾಕೆ? ಪ್ರೂಫ್ ತೋರಿಸ್ತೀನಿ ನಾನು ನಿಮಗೆ. ಅಮೆರಿಕ ಎಷ್ಟೆಲ್ಲ ಧಮಕಿ ಹಾಕಿತ್ತು ಭಾರತಕ್ಕೆ, ಅದ್ಯಾವುದು ಪರಿಣಾಮ ಬೀರ್ಲಿಲ್ಲ. ಪಾಕಿಸ್ತಾನಕ್ಕೆ ಸಜೆಸ್ಟ್ ಮಾಡ್ತು, ಭಾರತದ ಪಾದವನ್ನು ಹಿಡಿದು ಕ್ಷಮಾಪಣೆ ಕೇಳು, ಇಲ್ಲದೆ ಹೋದ್ರೆ ನಮ್ಮ ಏರ್ ಬೇಸ್ ಉಡಾಯಿಸ್ಬಿಡ್ತಾರೆ. ಇದಕ್ಕೆ ರಿಟರ್ನ್ ಆಗಿ ಪಾಕಿಸ್ತಾನಕ್ಕೆ ಅಮೆರಿಕ ರಿಟರ್ನ್ ಗಿಫ್ಟ್ ಸಹ ಕೊಟ್ಟಿದೆ. ನೀವೇ ನೋಡಿ, ಪಾಕಿಸ್ತಾನದಲ್ಲಿದ್ದ ಅಮೆರಿಕಾದ ನಿಯಂತ್ರಣದ ಏರ್ ಬೇಸ್ ಮೇಲೆ ದಾಳಿ ಮಾಡೋದು ಅಂದ್ರೆ ಸುಮ್ನೆನಾ? ಇದು ಭಾರತದ ಬದಲಾದ ಶಕ್ತಿ ಸಾಮರ್ಥ್ಯವನ್ನ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಂತೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ನಿಮ್ಮ ಕಮೆಂಟ್ಸ್ ಇಂಪಾರ್ಟೆಂಟು. ದಯಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಇಂತಹ ಮಹತ್ ಕಾರ್ಯ ಮಾಡಿದ ಇಂಡಿಯನ್ ಆರ್ಮಿಗೆ ನಿಮ್ಮದೊಂದು ಸಲ್ಯೂಟ್ ಹೇಳಿ. ಸ್ನೇಹಿತರೆ, ಭಾರತ ಆಪರೇಷನ್ ಸಿಂಧೂರದ ವೇಳೆ ಪಾಕಿಸ್ತಾನದ ಹಲವಾರು ಏರ್ ಬೇಸ್ ಗಳನ್ನ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಿತ್ತು. ಅದರಲ್ಲಿ ನೂರ್ ಖಾನ್ ಏರ್ ಬೇಸ್ ಒಂದು. ಅದು ಪಾಕಿಸ್ತಾನಿಯರ ನಿಯಂತ್ರಣದಲ್ಲಿಲ್ಲ, ಅದು ಸಂಪೂರ್ಣ ಅಮೆರಿಕದ ಕಬ್ಜಾದಲ್ಲಿರೋದು. ಇದೇ ನೂರ್ ಖಾನ್ ಏರ್ ಬೇಸ್ ನಲ್ಲೇ ಪಾಕಿಸ್ತಾನ ನ್ಯೂಕ್ಲಿಯರ್ ಚಟುವಟಿಕೆಗಳನ್ನ ಮಾಡೋದು. ನ್ಯೂಕ್ಲಿಯರ್ ಕಮಾಂಡ್ ಸೆಂಟರ್ ಇರೋದು ಇಲ್ಲೇ. ಇದೇ ನೂರ್ ಖಾನ್ ಏರ್ ಬೇಸ್ ನ ಪಾಕಿಸ್ತಾನ ಅಮೆರಿಕದ ಕೈವಶಕ್ಕೆ ಕೊಟ್ಟಿರೋದು. ಒಂದೇ ಏಟಿಗೆ ಎರಡು ಹಕ್ಕಿಗಳನ್ನು ಹೊಡೆದಿತ್ತು ಭಾರತ. ಪಾಕಿಸ್ತಾನದ ನ್ಯೂಕ್ಲಿಯರ್ ಸೈಟ್ ಮೇಲೆ ಅಟ್ಯಾಕ್ ಮಾಡಿದಂತಾಯ್ತು, ಏರ್ ಬೇಸ್ ನ ಡೆಸ್ಟ್ರಾಯ್ ಮಾಡಿದಂತಾಯ್ತು, ಅಮೆರಿಕಕ್ಕೂ ಪಾಠ ಕಲಿಸಿದಂತಾಯ್ತು. ನೀನು ದೊಡ್ಡಣ್ಣ ಇರ್ಬೋದು, ಅದು ಅಮೆರಿಕದಲ್ಲಿ ಮಾತ್ರ.
ನಮ್ಮ ತಂಟೆಗೆ ಬಂದ್ರೆ ಎದುರಿಸೋದಕ್ಕೆ ರೆಡಿಯಾಗಿ ಅನ್ನುವ ಸಂದೇಶನೂ ಇತ್ತು ಅದರಲ್ಲಿ. ಇದು ಪಾಕಿಸ್ತಾನದ ಭೂಭಾಗ, ಅಮೆರಿಕ ಸೇನೆಯ ಕಬ್ಜಾದಲ್ಲಿರೋದು. ಏನಿದು ಮನಸ್ಸಿಗೆ ಬಂದಂತೆ ಹೇಳ್ತಿರಲ್ಲ, ಏನಿದೆ ಪ್ರೂಫ್ ಅಂತ ಕೇಳಬಹುದು. ಇದನ್ನ ನಾನ್ ಹೇಳ್ತಾ ಇಲ್ಲ, ಅಮೆರಿಕದ ರಕ್ಷಣಾ ವಿಶೇಷಜ್ಞರೇ ಹೇಳಿರೋದು. ಪಾಕಿಸ್ತಾನದ ಇಮ್ತಿಯಾಜ್ ಗುಲ್ ಅನ್ನುವ ರಕ್ಷಣಾ ವಿಶೇಷಜ್ಞರೇ ಈ ವಿಚಾರನ ಬಹಿರಂಗಪಡಿಸಿರೋದು. ನೂರ್ ಖಾನ್ ಏರ್ ಬೇಸು ಪಾಕಿಸ್ತಾನದ ನಿಯಂತ್ರಣದಲ್ಲಿಲ್ಲ, ಅದು ಸಂಪೂರ್ಣ ಅಮೆರಿಕದ ನಿಯಂತ್ರಣದಲ್ಲಿರೋದು. ಅಮೆರಿಕದ ಏರ್ ಫೋರ್ಸ್ ನ ಒಂದು ಅಡ್ಡೆ ಇದೆ ಅಲ್ಲಿ ಅಂತ. ಏನ್ ಕರ್ಮ ನೋಡಿ, ಪಾಕಿಸ್ತಾನದ ನೆಲದ ಮೇಲಿರುವ ಪಾಕಿಸ್ತಾನದ ಏರ್ ಬೇಸ್ ನಲ್ಲಿ ಕಬ್ಜಾ ಮಾಡಿ ಕೂತಿರೋರು ಅಮೆರಿಕದವರು. ಪಾಕಿಸ್ತಾನಿಯರಿಗೆ ಇಲ್ಲಿ ಪರ್ಮಿಷನ್ ಇಲ್ಲದೆ ಎಂಟ್ರಿ ಇಲ್ಲ. ಪಾಕಿಸ್ತಾನದ ದೊಡ್ಡ ದೊಡ್ಡ ಅಧಿಕಾರಿಗಳು ಇದಕ್ಕೆ ಎಂಟ್ರಿ ಆಗ್ಬೇಕು ಅಂದ್ರೆ ಪರ್ಮಿಷನ್ ತೆಗೆದುಕೊಳ್ಬೇಕು. ಇದು ರಿಸ್ಟ್ರಿಕ್ಟೆಡ್ ಏರಿಯಾ ಅಂತ ಪಾಕಿಸ್ತಾನದ ರಕ್ಷಣಾ ವಿಶೇಷಜ್ಞರೇ ಹೇಳ್ತಾ ಇರೋದು. ನೀವೇ ನೋಡಿ, ಒಂಬತ್ತನೇ ತಾರೀಕು ಮೇ ಬೆಳಗ್ಗೆ ಬೆಳಗ್ಗೆ ಅಮೆರಿಕದ ಉಪರಾಷ್ಟ್ರಪತಿಗಳು ಟ್ವೀಟ್ ಮಾಡಿ ಏನ್ ಹೇಳ್ತಾರೆ? ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ತೊಡಕೊಳ್ಳೋದು ನಮ್ಮದೇನೂ ಇಲ್ಲ ಅದರಲ್ಲಿ. ಒಂಬತ್ತನೇ ತಾರೀಕು ಬೆಳಗ್ಗೆ ಈ ಸ್ಟೇಟ್ಮೆಂಟ್ ಕೊಟ್ಟು ಅದಾದ ಇಪ್ಪತ್ನಾಲ್ಕು ಗಂಟೆಗಳ ಅಂತರದಲ್ಲೇ ಯೂಟರ್ನ್ ಹೊಡೆಯುತ್ತೆ ಅಮೆರಿಕ. ಅದಕ್ಕೆ ಕಾರಣ ಈಗ ಬಯಲಾಗಿರೋದು ಭಾರತ ಅಟ್ಯಾಕ್ ಮಾಡಿದ್ದ ನೂರ್ ಖಾನ್ ಏರ್ ಬೇಸು ಅಮೆರಿಕ ಏರ್ ಫೋರ್ಸ್ ನ ಅಡ್ಡ. ತತ್ಕ್ಷಣ ಅಮೆರಿಕ ಮುಂದೆ ಬಂದು ಸೀಸ್ ಫೈರ್ ಸೀಸ್ ಫೈರ್, ಶಾಂತಿ ಶಾಂತಿ ಅನ್ನೋದಕ್ಕೆ ಶುರು ಮಾಡ್ತು. ಒಂಬತ್ತು ಮತ್ತು ಹತ್ತನೇ ತಾರೀಕಿನ ನಡುವೆ ರಾತ್ರಿ ಪಾಕಿಸ್ತಾನದ ಹನ್ನೆರಡು ಏರ್ ಬೇಸ್ಗಳ ಮೇಲೆ ಏಕಕಾಲದಲ್ಲೇ ದಾಳಿ ಮಾಡಿತ್ತು ಭಾರತ. ಸ್ಪಷ್ಟವಾಗಿ ವಾರ್ನಿಂಗ್ ಕೊಟ್ಟಂತೆ ಇದು ಅಮೆರಿಕಕ್ಕೆ, ನಮ್ಮ ಮತ್ತು ಪಾಕಿಸ್ತಾನದ ಮಧ್ಯೆ ಬರೋದಕ್ಕೆ ಹೋಗಬೇಡಿ, ಮಧ್ಯ ಪ್ರವೇಶ ಇದರಲ್ಲಿ ಇಲ್ಲವೇ ಇಲ್ಲ. ಬರೀ ನೂರ್ ಖಾನ್ ಏರ್ ಬೇಸ್ ಅಷ್ಟೇ ಅಲ್ಲ, ಜಕೋಬಾಬಾದ್ ಮತ್ತು ಫಸ್ನಿ ಈ ಎರಡು ಏರ್ ಬೇಸ್ ಗಳಲ್ಲೂ ಅಮೆರಿಕದ ಏರ್ ಫೋರ್ಸ್ ಅಡ್ಡ ಇದೆ. ಈ ಎಲ್ಲ ವಿಚಾರಗಳು ಈಗ ಒಂದೊಂದಾಗಿ ಹೊರಗೆ ಬರ್ತಾ ಇದಾವೆ ನೋಡಿ. ಇಷ್ಟು ದಿವಸ ಯಾಕೆ ಬಂದಿಲ್ಲ? ಕಾರಣ ಪಾಕಿಸ್ತಾನದಲ್ಲಿರೋದು ಡಿಕ್ಟೇಟರ್ಶಿಪ್, ಪ್ರಜಾಪ್ರಭುತ್ವ ಹೆಸರಿಗೆ ಮಾತ್ರ. ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿಗಳು ಸಹ ನಾಮಕಾವಸ್ಥೆಗೆ ಮಾತ್ರ ಇರೋದಲ್ಲಿ. ಅಧಿಕಾರ ಎಲ್ಲ ಇರೋದು, ಕಂಟ್ರೋಲ್ ಎಲ್ಲ ಇರೋದು ಮುಲ್ಲಾ ಮುನೀರ್ ಕೈಲಿ. ಈ ಯಾವ ವಿಚಾರಗಳು ಬೇಗ ಹೊರಗಡೆ ಬರೋದಿಲ್ಲ. ಆನೆ ತೋರ್ಸೋದಕ್ಕೆ ಒಂದು ದಂತ, ತಿನ್ನೋದಕ್ಕೆ ಒಂದು ಅಂತ. ನೀವೇ ನೋಡಿ, ಅಮೆರಿಕದಂತಹ ದೊಡ್ಡ ದೇಶದ ನಾಯಕ ಟ್ರಂಪ್ ಪಾಕಿಸ್ತಾನದ ಸೇನಾಧ್ಯಕ್ಷರನ್ನ ಲಂಚ್ ಮೀಟಿಂಗಿಗೆ ಕರೀತಾರೆ ಅಂದ್ರೆ ಸಹಜವಾಗಿ ಪವರ್ ಯಾರ್ ಕಡೆ ಇದೆಯೋ ಅವ್ರ ಹತ್ರ ಮಾತ್ರ ಮಾತುಕತೆ ನಡೆಸೋದಕ್ಕೆ ಸಾಧ್ಯ. ಪಾಕಿಸ್ತಾನ ಇರೋದು ಡಿಕ್ಟೇಟರ್ಶಿಪ್ ಅಂಡರಲ್ಲಿ, ಸರ್ವಾಧಿಕಾರಿಯ ಅಂಡರಲ್ಲಿ. ಪ್ರಜಾಪ್ರಭುತ್ವ ಅನ್ನುವ ಯಾವ ಲವಲೇಶನೂ ಅಲ್ಲಿ ಇಲ್ಲ. ಇನ್ನು ಆಶ್ಚರ್ಯ ಏನು ಅಂದ್ರೆ, ಈ ನೂರ್ ಖಾನ್ ಏರ್ಬೇಸು ಅಮೆರಿಕದ ವಶದಲ್ಲಿದೆಯಲ್ಲ ಪಾಕಿಸ್ತಾನದ್ದು, ಇದು ಇವತ್ತು ನಿನ್ನೆಯಿಂದ ಇರೋದಲ್ಲ, ತೊಂಬತ್ತರ ದಶಕದಿಂದನೂ ಅಮೆರಿಕದ ಕಬ್ಜಾದಲ್ಲೇ ಇರೋದದು. ಆಗ್ಲೇ ಅಮೆರಿಕಕ್ಕೆ ಸಂಪೂರ್ಣವಾಗಿ ಶರಣಾಗಿತ್ತು ಪಾಕಿಸ್ತಾನ. ನೀವು ಏನಾದ್ರೂ ಮಾಡಿ, ನಮ್ಮ ಮೇಲೆ ಎಷ್ಟೇ ದೌರ್ಜನ್ಯ ದಬ್ಬಾಳಿಕೆ ಮಾಡಿ, ನಮ್ಮ ಏರ್ಬೇಸ್ ಗಳನ್ನು ಉಪಯೋಗಿಸಿಕೊಳ್ಳಿ, ಡಾಲರ್ ಕೊಡಿ, ದುಡ್ಡು ಕೊಡಿ. ನಿಮಗೆ ನೆನಪಿರ್ಬೋದು, ಆಗ ಅಮೆರಿಕ ಅಫ್ಘಾನಿಸ್ತಾನದ ಯುದ್ಧದಲ್ಲಿ ತೊಡಗಿತ್ತು. ಅಫ್ಘಾನಿಸ್ತಾನದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಪಾಕಿಸ್ತಾನದ ಏರ್ ಬೇಸ್ ನ ಬಳಸಿಕೊಂಡಿತ್ತು. ಆಗ ಈ ನೂರ್ ಖಾನ್ ಏರ್ ಬೇಸ್ ಅಮೆರಿಕದ ವಶಕ್ಕೆ ಹೋಗಿದ್ದು. ನಿಮಗೆ ನೆನಪಿರ್ಬೋದು, ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಅಫ್ಘಾನಿಸ್ತಾನ ಮತ್ತು ರಷ್ಯಾದ ನಡುವೆ ಯುದ್ಧಗಳಾಗ್ತಾ ಇತ್ತು. ಆಗಿನ ಯು ಎಸ್ ಎಸ್ ಆರ್ ವಿರುದ್ಧ ತಾಲಿಬಾನ್ ಅನ್ನ ಎತ್ತಿ ಕಟ್ಟಿದ್ದು ಇದೇ ಅಮೆರಿಕ.
ಯಾವಾಗ ತಾನೇ ಬೆಳೆಸಿದ ತಾಲಿಬಾನ್ ತನ್ನ ವಿರುದ್ಧನೇ ವಿಷ ಕಕ್ಕೋದಕ್ಕೆ ಶುರು ಮಾಡ್ತೋ, ಮತ್ತದೇ ಅಫ್ಘಾನಿಸ್ತಾನದ ವಿರುದ್ಧ ದಾಳಿ ಮಾಡೋದಕ್ಕೆ ಅಮೆರಿಕ ಬಳಸಿದ್ದು ಪಾಕಿಸ್ತಾನದ ಏರ್ ಬೇಸ್ ಅನ್ನ. ನಾನ್ ಮಾತಾಡ್ತಿರೋದು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಾದ ಕೋಲ್ಡ್ ವಾರ್ ಸಿಚುವೇಶನ್ ಸಂದರ್ಭ. ನೀವೆಲ್ಲಾದ್ರೂ ಕೇಳಿದಿರ ನಲವತ್ತು ಗಂಟೆಗಟ್ಲೆ ಅಮೆರಿಕದಿಂದ ಒಂದು ಫೈಟರ್ ಜೆಟ್ ಆಕಾಶದಲ್ಲಿ ಹಾರ್ಕೊಂಡು ಬಂದು ದೂರದ ಇರಾನ್ ಮೇಲೆ ಅಟ್ಯಾಕ್ ಮಾಡಿ ಮತ್ತೆ ವಾಪಸ್ ಹೋಗೋದು? ಏರ್ ಬೇಸ್ ಕೊಟ್ಟಿದ್ದೆ ಪಾಕಿಸ್ತಾನ. ಇದನ್ನ ನಾನ್ ಹೇಳ್ತಾ ಇಲ್ಲ, ಇರಾನ್ನ ಖುದ್ದು ವಿದೇಶಾಂಗ ವಕ್ತಾರರೇ ಖಚಿತಪಡಿಸಿರುವ ಮಾಹಿತಿ ಇದು. ಹೌದು, ಅಮೆರಿಕ ಪಾಕಿಸ್ತಾನದ ಏರ್ ಬೇಸ್ ಬಳಸಿ ನಮ್ಮ ಮೇಲೆ ದಾಳಿ ನಡೆಸಿದೆ ಅಂತ. ಆಪರೇಷನ್ ಸಿಂಧೂರದ ವೇಳೆ ಭಾರತ ದಾಳಿ ಮಾಡ್ತಾ ಇದ್ದಿದ್ದು ಪಾಕಿಸ್ತಾನದ ಏರ್ ಬೇಸ್ ಮೇಲೆ. ಆದ್ರೆ ಹಾರಾಟ, ಚೀರಾಟ, ಕೂಗಾಟ ಕೇಳಿ ಬರ್ತಾ ಇದ್ದಿದ್ದು ಅಮೆರಿಕದಲ್ಲಿ. ಯಾಕೆಂದ್ರೆ ಅವರ ಕಬ್ಜಾದಲ್ಲೇ ತಾನೇ ಈ ಏರ್ ಬೇಸ್ ಗಳಿದ್ದಿದ್ದು. ಲಾಸ್ ಆಗೋದು ಅಮೆರಿಕಕ್ಕೆ ತಾನೆ. ಹೇಗಾದ್ರೂ ಮಾಡಿ ಈ ಯುದ್ಧನ ನಿಲ್ಲಿಸ್ಬೇಕು, ಇಲ್ಲದೆ ಹೋದ್ರೆ ಭಾರತ ಪಾಕಿಸ್ತಾನದಲ್ಲಿರುವ ನಮ್ಮ ಏರ್ ಬೇಸ್ ಗಳನ್ನ ಉಡೀಸ್ ಮಾಡಿಬಿಡುತ್ತೆ. ಭಾರತಕ್ಕೆ ಆಜ್ಞೆ ಮಾಡೋದಕ್ಕೆ, ಕೇಳಿಕೊಳ್ಳೋದಕ್ಕೆ ಶುರು ಮಾಡ್ತು ಅಮೆರಿಕ, ಯುದ್ಧ ನಿಲ್ಲಿಸಿ, ಪಾಕಿಸ್ತಾನದ ಜೊತೆಗೆ ಸೀಸ್ ಫೈರ್ ಮಾಡಿಕೊಳ್ಳಿ ಅಂತ. ಆದ್ರೆ ಭಾರತ ಕವಡೆ ಕಾಸಿನ ಕಿಮ್ಮತ್ತೂ ಕೊಡ್ಲಿಲ್ಲ ಅಮೆರಿಕಕ್ಕೆ. ನಮಗೆ ಮೂರನೆಯವರ ಮಧ್ಯಪ್ರವೇಶದ ಅಗತ್ಯ ಇಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳ್ತು. ಆಗ ಪಾಕಿಸ್ತಾನದ ಮೇಲೆ ಒತ್ತಡ ಹಾಕೋದಕ್ಕೆ ಶುರು ಮಾಡ್ತು ಅಮೆರಿಕ. ಹೇಗಾದ್ರೂ ಮಾಡಿ ಭಾರತವನ್ನು ಬೇಡಿಕೊಳ್ಳಿ, ಕಾಲಿಗೆ ಬಿದ್ದಾದ್ರೂ ಸೀಸ್ ಫೈರ್ ಮಾಡಿಸಿಕೊಳ್ಳಿ ಅಂತ. ನಾನು ಈ ಹಿಂದೆನೆ ಒಂದು ವಿಡಿಯೋ ಮಾಡಿದ್ದೆ, ಇರಾನ್ನ ಬೆನ್ನಿಗೆ ಚೂರಿ ಹಾಕಿದ ಪಾಕಿಸ್ತಾನ ಅಂತ. ನೀವೇ ನೋಡಿ, ಇರಾನ್ನ ಎಲ್ಲ ಇರಾನ್ನ ಡಜನ್ಗೂ ಹೆಚ್ಚು ಕಮಾಂಡರ್ಗಳನ್ನ ಇಸ್ರೇಲು ಒಂದೇ ದಿನದಲ್ಲಿ ಒಡೆದುರುಳಿಸಿತ್ತು. ಈ ಎಲ್ಲ ಮಾಹಿತಿ ಹೆಂಗ್ ಸಿಗೋದಕ್ಕೆ ಸಾಧ್ಯ? ಅದಕ್ಕೆ ಮೂಲ ಪಾಕಿಸ್ತಾನ. ಪಾಕಿಸ್ತಾನ ಈ ಎಲ್ಲ ಗೂಢಚರ ಮಾಹಿತಿಗಳನ್ನು ಇರಾನ್ ವಿರುದ್ಧ ಕಲೆ ಹಾಕಿ ಅಮೆರಿಕಕ್ಕೆ ಕೊಟ್ಟಿತ್ತು. ಅಮೆರಿಕ ಅದನ್ನ ಇಸ್ರೇಲ್ಗೆ ಕೊಟ್ಟಿತ್ತು. ಇಸ್ರೇಲು ಪ್ರಿಸೈಸ್ ದಾಳಿ ಮಾಡಿ ಇರಾನ್ನ ಟಾಪ್ ಲೆವೆಲ್ ಕಮಾಂಡರ್ಗಳನ್ನೇ ಒಂದೇ ದಿನದಲ್ಲಿ ಒಡೆದುರುಳಿಸಿತ್ತು. ಹಾಗಾಗಿ ನಾನು ಈ ಹಿಂದಿನಿಂದಲೂ ಹೇಳ್ತಾ ಬಂದಿರೋದು, ಪಾಕಿಸ್ತಾನ ಎರಡು ತಲೆಯ ನಾಗರ ಹಾವು. ಒಂದ್ ಕಡೆ ಅಮೆರಿಕಕ್ಕೂ ಜೈ ಅನ್ನುತ್ತೆ, ಇನ್ನೊಂದ್ ಕಡೆ ಇರಾನ್ಗೂ ಜೈ ಅನ್ನುತ್ತೆ. ಇರಾನ್ ಮೇಲೆ ದಾಳಿ ಮಾಡೋದಕ್ಕೆ ತನ್ನ ಏರ್ ಬೇಸ್ ಕೊಟ್ಟು ಯಾವಾಗ ಅಮೆರಿಕ ಅಟ್ಯಾಕ್ ಮಾಡಿ ಮುಗಿಸುತ್ತೋ, ಬೆಳಗ್ಗೆ ಎದ್ದು ಇರಾನ್ ಪರವಾಗಿ ಟ್ವೀಟ್ ಮಾಡುತ್ತೆ, ಅಮೆರಿಕ ಇರಾನ್ ವಿರುದ್ಧ ದಾಳಿ ಮಾಡಬಾರ್ದಾಗಿತ್ತು ಅಂತ. ಅರೆ, ಇದು ಒಳ್ಳೆ ಕತೆ ಆಯ್ತಲ್ಲ, ಒಡೆಯೋದಿಕ್ಕೆ ಕೋಲ್ ಕೊಟ್ಟಿದ್ದೆ ನೀನು, ಮತ್ತೆ ಖಂಡಿಸುವ ನಾಟಕ ಬೇರೆ. ಸ್ನೇಹಿತರೆ, ಇದಿಷ್ಟು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಕವರ್ ಆಗದ ವಿಚಾರಗಳನ್ನ ನಾನು ನಿಮ್ಮ ಗಮನಕ್ಕೆ ತರೋ ಪ್ರಯತ್ನ ಮಾಡಿದೀನಿ. ಭಾರತ ದಾಳಿ ಮಾಡಿದ್ದು ಪಾಕಿಸ್ತಾನದ ಏರ್ ಬೇಸೇ ಆಗಿರಬಹುದು, ಆದ್ರೆ ಅದು ನಿಯಂತ್ರಣದಲ್ಲಿದ್ದಿದ್ದು ಅಮೆರಿಕದ ಕೈಯಲ್ಲಿ. ಅಂದ್ರೆ ಅಮೆರಿಕದ ಏರ್ ಬೇಸ್ ಮೇಲೇನೆ ಅಟ್ಯಾಕ್ ಮಾಡುವ ಧೈರ್ಯ ತೋರಿತು ಭಾರತ. ನಮ್ಮ ಸೈನಿಕ ಮತ್ತು ಸೈನ್ಯ ಬಲಕ್ಕೊಂದು ಸಲ್ಯೂಟ್. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.